ನಮಸ್ಕಾರ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ಗುಣಗಳು ಮತ್ತು ಸ್ವಭಾವಗಳು. ಮಿಥುನ ರಾಶಿಯವರು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಹುಟ್ಟಿದಾಗಲಿಂದನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಎಲ್ಲರಿಗೂ ಕೂಡ ಉಪಯೋಗ ಬರುವಂಥವ್ರೆ, ಅನುಕೂಲ ಅನ್ನುವಂಥದ್ದು, ಮತ್ತು ಎಲ್ಲರಿಗೂ ಕೂಡ ಹೊಂದಾಣಿಕೆ ಆಗುವಂಥವ್ರು. ಮತ್ತು ತನಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆಲಿ ಎಲ್ಲರೂ ಕೂಡ ಎಲ್ಲ ಥರದಲ್ಲೂ ಕೂಡ ಏನನ್ನೂ ಮುಚ್ಚಿಟ್ಕೊಳ್ಳದಿರ ಸಂಪೂರ್ಣವಾಗಿ ಅವರ ಎಲ್ಲ ಗುಣಗಳನ್ನು ಕೂಡ ಹೊಂದಿಕೊಳ್ಳುವಂತಹ ಸ್ವಭಾವ ಗುಣ. ಯಾರು ಇಷ್ಟ ಆಗ್ತಾರೋ ಮತ್ತು ಇವ್ರಿಗೆ ಯಾರು ಇಷ್ಟ ಆಗ್ತಾರೋ ಮತ್ತು ಅನ್ನಂ ಪರಬ್ರಹ್ಮಂ ಅನ್ನುವಂಥದ್ದು ಹೇಳುವ ಹಾಗೆ ನರನೇ ನಾರಾಯಣ ಅನ್ನುವಂಥದ್ದು ಮಿಥುನ ರಾಶಿಯವರಲ್ಲಿ ಮಾತ್ರನೇ ಕಾಣಿಸುವಂಥದ್ದು ವಿಶೇಷವಾದ ಗುಣಗಳು. ಹೇಗೆ ಸಾಧ್ಯ? ಎಕ್ಸಾಂಪಲ್, ಒಂದು ನಾಯಿಗೆ, ಯಾವುದೇ ಒಂದು ನಾಯಿಗೆ ಒಂದು ಓನರ್ ಯಾರು ಅಡಿಗೆ ಊಟ ಅನ್ನುವಂಥದ್ದು ಹಾಕ್ತಾರೋ ಅವ್ರ ಹಿಂದ್ಗಡೆ ಯಾವಾಗಲೂ ಕೂಡ ಬಾಲ ಅಲ್ಲಾಡಿಸ್ಕೊಂಡಿರುತ್ತದೆ. ಅವ್ರ ಹತ್ರ ನಿಯತ್ತು ಅನ್ನುವಂಥದ್ದು ನಾಯಿ ಹತ್ರ ಮಾತ್ರನೇ. ಹಾಗೆ ಮಿಥುನ ರಾಶಿಯವರಿಗೆ ಸಂಬಂಧಪಡುವಂಥದ್ದು ಯಾವುದೇ ವ್ಯಕ್ತಿ ಗುಣಗಳಾಗಿರ್ಬೋದು, ಶಾಂತ ಸ್ವಭಾವನೂ ಕೂಡ ಹೌದು, ಎಲ್ಲರ ಹತ್ರನೂ ಕೂಡ ಮಿಂಗಲ್ ಆಗಿ ಕೆಲವು ಸಂದರ್ಭಗಳಲ್ಲಿ ತನಗೆ ತಾನೇ ನೋವು ತಂದುಕೊಂಡು ನನಗೆ ನೋವಾದರೂ ಕೂಡ ಪರವಾಗಿಲ್ಲ, ಹಿತೈಷಿಗಳು ಅಂದರೆ ಇನ್ನೊಬ್ಬರಿಗೆ ಅನುಕೂಲ ಆಗಬೇಕು, ಒಳ್ಳೇದಾಗಬೇಕು, ತಾನು ಹಸುವಿದ್ದಲ್ಲಿ ಇದ್ದುಕೊಂಡು ಕೂಡ ಇನ್ನೊಬ್ಬರಿಗೆ ಊಟ ಹಾಕುವಂತಹ ಗುಣ ಮಾರ್ಗಗಳು ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಮಾತ್ರನೇ ಲಭಿಸುತ್ತದೆ. ಮತ್ತು ಆಧ್ಯಾತ್ಮಿಕವಾಗಿ ಮತ್ತು ಗುರುಗಳ ಆಶೀರ್ವಾದ ಆಗಿರ್ಬೋದು, ಯಾವುದ್ರಲ್ಲೂ ಕೂಡ ಆಸೆ ಆಕಾಂಕ್ಷೆಗಳು ತುಂಬ ಸ್ವಲ್ಪ ಕಡಿಮೆ. ಕೆಲವೊಂದು ಅವರಿಗೆ ಬರುವಂತಹ ಯೋಗಾಂಶ ಇದ್ರೂ ಕೂಡ ಇಂಥವರಿಂದನೇ ನನಗೆ ನಷ್ಟ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ನೋ ರಿಯಾಕ್ಷನ್. ಹಾಗೆಯೇ ಯಾವುದ್ರಲ್ಲೂ ಕೂಡ ಸ್ವಾರ್ಥ ಬುದ್ಧಿ ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಸರ್ವೇ ಸಾಮಾನ್ಯವಾಗಿ ಇರೋದಿಲ್ಲ. ಈಗಿದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಅವರ ವರ್ತನೆ ಅನ್ನುವಂಥದ್ದು ತುಂಬ ಘೋರವಾಗಿರುತ್ತದೆ. ಹೇಗೆ ಸಾಧ್ಯ? ಬೇರೆಯವರ ಹೇಳಿಕೆ ಮಾತುಗಳನ್ನು ಕೇಳಿನೂ ಕೂಡ ಕೆಲವು ಸಂದರ್ಭಗಳಲ್ಲಿ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಹೇಗೆ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ತನ್ನ ರಾಶಿಯಾಧಿಪತಿ ಬುಧ ಆಗಿರೋದ್ರಿಂದ ವ್ಯಾಪಾರ, ವ್ಯವಹಾರ, ಬಂಧು ಮಿತ್ರರು, ಕುಟುಂಬದಲ್ಲಿ ಎಲ್ಲ ಥರದಲ್ಲೂ ಕೂಡ ಸರಿಸಮಾನವಾಗಿ ತೂಕಿಕೊಂಡು ಹೋಗ್ತಾ ಇದ್ರೂ ಕೂಡ ತನಗೇನು ಬೇಕೋ ಬೇರೆಯವ್ರಿಗೂ ಕೂಡ ತನ್ನ ಇಷ್ಟ ಕಷ್ಟಗಳನ್ನು ಹಂಚ್ಕೊಂಡು ಬರ್ತಾ ಇದ್ರೂ ಕೂಡ ತಂದೆ ಸ್ಥಾನದಲ್ಲಿ ಗೌರವ ಕೊಡುವಂಥವರು ಆಗಿದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಸ್ವಂತದವರಿಂದನೇ ಮೋಸ ಹೋಗುವಂಥದ್ದು ತುಂಬ ಇರ್ತದೆ. ಸ್ವಂತದವರು ಮೀನ್ಸ್ ಯಾರನ್ನು ತುಂಬ ನಂಬಿಕೆ ಇರ್ತಾರೋ ಆ ನಂಬಿಕೆ ದ್ರೋಹಿಗಳೇ ಹಿತಶತ್ರುಗಳು ಅನ್ನೋಂಥ. ಶತ್ರುಗಳಿಂದ ಏನು ಬೇಕಾದರೂ ಜಯಿಸ್ಬಿಡ್ಬೋದು, ಹಿತಶತ್ರುಗಳಿಂದ ತುಂಬ ಶ್ರೇಷ್ಠವಾಗಿ ತುಂಬ ಸೂಕ್ಷ್ಮವಾಗಿ ಗಮನ ಕೊಡಬೇಕಾಗುತ್ತದೆ. ಹೀಗಿರುವಾಗ ಮಿಥುನ ರಾಶಿಯವರ ಸ್ವಭಾವಗಳು ಮತ್ತು ಗುಣಗಳು ತನಗಿಲ್ಲದೇ ಹೋದ್ರೂ ಕೂಡ ಉಪಕಾರ ಮಾಡುವಂತಹ ಗುಣಗಳು. ಹಾಗಿರುವಾಗ ತನಗೆ ತಾನೇ ಮೋಸ ಹೋಗ್ತಾ ಇರ್ತಾರೆ ಕೆಲವು ಸಂದರ್ಭಗಳಲ್ಲಿ. ಮತ್ತು ಕುಟುಂಬದಲ್ಲಿ ವಿಶೇಷವಾಗಿ ಪುಣ್ಯ ಕಾರ್ಯಗಳು ಮತ್ತು ಕರ್ಮ ಕಾರ್ಯಗಳು ಇಂದ ಸಿದ್ಧಾಂತಗಳಿಂದ ತನಗೆ ತಾನೇ ಗೊತ್ತಿಲ್ಲದಿರೋನೇ ಒಂದು ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗಿಬಿಡ್ತದೆ. ದೆವ್ವಭೂತ ಅಂತ ಕೆಲವರು ಅಂತಾರೆ, ತನ್ನ ಅಜ್ಞಾನದಿಂದ ಅನ್ನುವಂಥದ್ದು ಕೆಲವರು ಅಂತಾರೆ, ಕೆಲವರು ಪೂರ್ವಜನ್ಮದ ಕರ್ಮಫಲ ಅವ್ರಿಗೆ ತಾತನಿಂದನೋ ಮುತ್ತಾತನಿಂದನೋ ಬಂದು ಕನೆಕ್ಟ್ ಆಗ್ಬಿಟ್ಟೈತೆ ಅನ್ನುವಂಥದ್ದು ಆಗ್ತಾರೆ. ದೇವ್ರೂ ಹೌದು, ದೆವ್ವನೂ ಹೌದು, ಅಂದರೆ ಒಳ್ಳೇದು ಹೌದು, ಕೆಟ್ಟದ್ದು ಹೌದು. ಹಾಗೆ ಎರಡೂ ಗುಣಗಳು ಎಲ್ಲವನ್ನೂ ಕೂಡ ಅನುಸರಿಸ್ಕೊಂಡು ಹೋಗುವಂತಹ ಮಾರ್ಗ ಮಿಥುನ ರಾಶಿಯವರಿಗೆ ಕಂಡು ಬಂದ್ರೂ ಕೂಡ ಈಗಲೇ ಹೇಳ್ದಾಗೆ ಕೆಲವು ಸಂದರ್ಭಗಳಲ್ಲಿ ತನಗೆ ತಾನೇ ಏನನ್ನೂ ತೋಚ್ಕೊಳ್ಳೋಕ್ಕಾಗ್ದಿರ, ಏನನ್ನೂ ಸಾಧನೆ ಮಾಡ್ಕೊಳ್ಳೋಕ್ಕಾಗ್ದಿರ ಬ್ಲಾಕ್ ಆಗ್ಬಿಡ್ತಾರೆ. ಅಂಥ ಬ್ಲಾಕೇಜಸ್ನ ಪರಿಪೂರ್ಣವಾಗಿ ತೊಡೆದು ಹಾಕಬೇಕು ಅಂತಂದರೆ ಸತಿಪತಿನಲ್ಲಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ತಂದೆಗೂ ಮಕ್ಕಳಿಗಾಗಿರ್ಬೋದು, ತಾಯಿಗೂ ಮಕ್ಕಳಿಗಾಗಿರ್ಬೋದು, ಸಹೋದರಲ್ಲಾಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ಹೊಂದಾಣಿಕೆ ಅನ್ನುವಂಥದ್ದು ಹೇಗೆ ಸಾಧ್ಯ? ಹಣಕಾಸಿನಲ್ಲಿ ಹೊಂದಾಣಿಕೆ, ಬಂಧು ಮಿತ್ರರಿಂದ ಹೊಂದಾಣಿಕೆ ಮತ್ತು ಜನಗಳ ವಶೀಕರಣ ಹೊಂದಾಣಿಕೆ ಮತ್ತು ಭಗವಂತನ ಇಚ್ಛಾಶಕ್ತಿ ಅನ್ನುವಂಥದ್ದು ಹೊಂದಾಣಿಕೆ ಮತ್ತು ತನ್ನನ್ನು ತಾನು ಅರ್ಥಕೊಳ್ಳುವಂಥದ್ದು. ಅಂದರೆ ಆಗಲೇ ಮೊದಲ ಪಾಯಿಂಟ್ ಹೇಳಿದೆ, ಮಿಥುನ ರಾಶಿಯವರು ಬೇರೆಯವರ ಉಪಕಾರಕ್ಕೋಸ್ಕರ ತನ್ನ ಎಲ್ಲ ಸಮಸ್ಯೆಗಳನ್ನು ಕೂಡ ಕಷ್ಟ ಕಾರ್ಪಣ್ಯಗಳನ್ನು ಬದುಕಿಟ್ಟು ಬೇರೆಯವ್ರಿಗೋಸ್ಕರ ಉಪಯೋಗ ಪಡುವಂಥವನು. ಹೀಗಿರುವಾಗ ತನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಮೂಲ ಮಾರ್ಗ ಹೇಗೆ ಅಂತಂದರೆ ತನ್ನದೇ ಆದಂತಹ ವಾರ ಮತ್ತು ಹರಳುಗಳು ಮತ್ತು ಬಣ್ಣಗಳಿಂದನೂ ಕೂಡ ಮತ್ತು ಸಂಖ್ಯೆಗಳಿಂದನೂ ಕೂಡ ಸಾಧ್ಯ. ಇವುಗಳನ್ನು ಪಾಲನೆ ಮಾಡಲೇಬೇಕಾಗುತ್ತದೆ. ಮುಖ್ಯವಾಗಿ ವಾರಗಳಿಗೆ ಬಂದಾಗ ಬುಧವಾರ, ಶುಕ್ರವಾರ ಮತ್ತು ಭಾನುವಾರ. ಬುಧವಾರ ಅಂತಂದರೆ ವ್ಯಾಪಾರ, ಯಾರಿಗೂ ಕೂಡ ನಷ್ಟನೂ ಆಗಬಾರ್ದು, ಲಾಭನೂ ಆಗಬಾರ್ದು, ಸರಿದೂಗಿಸುವಂತಹ ಸಾಮರ್ಥ್ಯ ಅನ್ನುವಂಥದ್ದು ಬುಧವಾರ ದಿನದಂದು. ಶುಕ್ರವಾರ ಹಣಕಾಸಿಗೆ ಸಂಬಂಧಪಡುವಂಥದ್ದು. ಭಾನುವಾರ ತನ್ನ ಆರೋಗ್ಯ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಸರಿಪಡಿಸ್ಕೊಳ್ಳೋದಕ್ಕೆ ಭಾನುವಾರ ವಿಶೇಷವಾದ ದಿನಗಳು ಅನ್ನುವಂಥದ್ದು ಕೂಡ ಹೌದು. ಹೀಗಿರುವಾಗ ಬಣ್ಣಕ್ಕೆ ಸಂಬಂಧಪಡುವಂಥದ್ದು ಕೆಂಪು, ಹಸಿರು ಮತ್ತು ಶ್ಯಾಮ. ಶ್ಯಾಮ ಅಂತಂದರೆ ಮಿಕ್ಸ್ ಗ್ರೀನ್ ಅನ್ನುವಂಥದ್ದು. ಹೀಗಿರುವಾಗ ಅತಿ ಹೆಚ್ಚು ಹಸಿರು ಬಣ್ಣಕ್ಕೆ ಸಂಬಂಧಪಡುವಂಥದ್ದು ವಸ್ತುಗಳಾಗಿರ್ಬೋದು, ಗಿಡ ಮರಗಳನ್ನು ಬೆಳೆಸುವಂತಾಗಿರ್ಬೋದು, ಮನೆ ಕುಟುಂಬದಲ್ಲಾಗಿರ್ಬೋದು, ಮತ್ತು ಒಡವೆ ವಸ್ತ್ರಗಳನ್ನು ತೆಗೆದುಕೊಳ್ಳುವಂಥದ್ದು ಮತ್ತು ಬಟ್ಟೆಗಳನ್ನು ದಾನವಾಗಿ ಕೊಡುವಂಥದ್ದು. ಹಸಿರನ್ನು ಜಾಸ್ತಿ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ಕನೆಕ್ಟಿಗೆ ತಗೊಂಡ್ರೆ ಆಟೋಮೆಟಿಕ್ಕಾಗಿ ಒಂದು ಗುಡ್ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರುತ್ತದೆ. ಮತ್ತು ರತ್ನಗಳಲ್ಲಿ ಮಾಣಿಕ್ಯ, ಪಚ್ಚೆ ಮತ್ತು ವಜ್ರ. ಪಚ್ಚೆ ಅನ್ನುವಂಥದ್ದು ಕೂಡ ತುಂಬ ಶ್ರೇಷ್ಠವಾಗಿರುತ್ತದೆ. ನೀರಿಗೂ ಸಂಬಂಧಪಡುವಂಥದ್ದು, ಪರಿಸರಕ್ಕೂ ಸಂಬಂಧಪಡುವಂಥದ್ದು, ತನ್ನ ಮನೆಯ ಕುಟುಂಬಕ್ಕೂ ಏಳಿಗೆಗೆ ಸಂಬಂಧಪಡುವಂಥದ್ದು ಪಚ್ಚೆ ಗ್ರೀನ್ ಅನ್ನುವಂಥದ್ದು ತುಂಬ ವೆರಿ ಸ್ಪೆಷಲ್ ಆಗಿರುತ್ತದೆ. ಇದನ್ನು ನಾವು ಬೆಳ್ಳಿನಲ್ಲೇ ಧರಿಸುವಂಥದ್ದು ತುಂಬ ವಿಶೇಷವಾಗಿರುತ್ತದೆ. ತೋರು ಬೆರಳು ಮತ್ತು ಉಂಗುರ ಬೆರಳಿಗೆ ಧರಿಸುವಂಥದ್ದು ವಿಶೇಷವಾಗಿರುತ್ತದೆ.
ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಂಬರ್ 3, 5, 6 ಮತ್ತು 8, 3, 5, 6, 8 ನಂಬರ್ ಫಾಲೋ ಮಾಡ್ತಾ ಇದ್ದಾಗ ಮತ್ತು ಆ ನಂಬರ್ನ ನಮಗೆ ಆ ಹೊಂದಾಣಿಕೆ ಆಗೋ ರೀತಿಯಲ್ಲಿ ಸರಿಪಡಿಸ್ಕೊಂಡಾಗ ಎಲ್ಲವನ್ನೂ ಕೂಡ ದಕ್ಕಿಸ್ಕೊಳ್ಳೋದಕ್ಕೆ ವಿಶೇಷವಾಗಿರುತ್ತದೆ. ಈ ಎಲ್ಲ ನಂಬರ್ ಬರಲೇಬೇಕು ಅಂತ ಏನಿಲ್ಲ. 3, 5, 6, 8 ಬಿಡಿಬಿಡಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಕಾಲಕ್ರಮೇಣ ಮತ್ತು ಆ ದಿನಕ್ಕೆ ಸಂಬಂಧಪಡುವಂಥ ಆ ಡೇಟ್ಗಳಲ್ಲಿ ಗುರುತಿಟ್ಕೊಂಡು ನಾವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಶುಭ. ಮತ್ತು ದಿಕ್ಕುಗಳಲ್ಲಿ ಉತ್ತರ ದಿಕ್ಕು ತುಂಬ ಪ್ರಾಮುಖ್ಯತವಾಗಿ ಕೊಡಬೇಕಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ಮುಖ ಮಾಡಿ ಹೆಜ್ಜೆ ಹಾಕಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಾಗ ತನ್ನ ಇಷ್ಟ ಕಾರ್ಯ ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಶುಭ. ಮತ್ತು ಇಚ್ಛಾಶಕ್ತಿಯನ್ನು, ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೂ ಕೂಡ ಪೂರ್ವ ಬಾಗಿಲು ತುಂಬ ವಿಶೇಷವಾಗಿರುತ್ತದೆ. ಪೂರ್ವಾಭಿಮುಖವಾಗಿ ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಶುಭವಾಗುತ್ತದೆ. ಬುಧ ಅಧಿಪತಿ ಅಂದರೆ ಮಿಥುನ ರಾಶಿಗೆ ಸಂಬಂಧಪಡುವಂತಹ ಬುಧ ಅಧಿಪತಿ ಆಗಿರೋದ್ರಿಂದ ವಿಶೇಷವಾಗಿ ಹನುಮಾನ್ ಚಾಲೀಸನ್ನು ಪ್ರತಿದಿನ ಪಠನೆ ಮಾಡುವಂಥದ್ದಾಗಲಿ ಮತ್ತು ಗುರುಪಾದುಕಂ ಗುರುಸ್ತುತಿಯನ್ನು ಪೂಜೆ ಮಾಡುವಂಥದ್ದಾಗಲಿ ಮತ್ತು ವಿಷ್ಣುವಿಗೆ ಸಂಬಂಧಪಡುವಂಥದ್ದು ಮತ್ತು ಲಲಿತ ಸಹಸ್ರನಾಮವನ್ನು ಕೂಡ ಪಾರಾಯಣ ಮಾಡುವಂಥದ್ದಾಗಿರ್ಬೋದು, ತುಂಬ ವಿಶೇಷವಾಗಿರುತ್ತದೆ. ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಕೇಳುವಂಥದ್ದು ಕೂಡ ತುಂಬ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ವಂಶೋದ್ಧಾರಕ್ಕಾಗಿ ಮಾಡುವಂಥದ್ದು ಮತ್ತು ಲೋಕ ಕಲ್ಯಾಣಕ್ಕಾಗಿ ಮಾಡುವಂಥದ್ದು, ತುಂಬ ಜೀರ್ಣಿಸ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಸಮಸ್ಯೆಗಳನ್ನು ಹೋಗಲಾಡಿಸುವಂಥದ್ದು ಸತ್ಯನಾರಾಯಣ ಸ್ವಾಮಿ ಅವರು ಪೂಜಾ ಕಥಾದಿಂದನೂ ಕೂಡ ಮಿಥುನ ರಾಶಿಯವರಿಗೆ ವಿಶೇಷವಾಗಿರುತ್ತದೆ. ಮಿಥುನ ರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರ ಓಂ ಭ್ರಾಂ ಭ್ರೀಂ ಸೌಂ ಬುಧಾಯ ನಮಃ. ಈ ಬೀಜ ಮಂತ್ರವನ್ನು ಪ್ರತಿದಿನವೂ ಕೂಡ ಸಾಧ್ಯವಾದಷ್ಟು, ನೋ ಲಿಮಿಟೆಡ್, ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾಮ ಜಪದಿಂದ ಮಾಡ್ತಾ ಹೋದಾಗ ಎಲ್ಲ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಇದು ಒಂದು ಸುಲಭ ಮಾರ್ಗ. ನಮಸ್ಕಾರ. ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಸಮಯವನ್ನು ನಮಗೆ ವಾಟ್ಸಪ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಂಪೂರ್ಣವಾಗಿ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡುತ್ತೇವೆ ಅತಿ ಶೀಘ್ರದಲ್ಲೇ.